ಬೇಲ್ ಅಣ್ಣಕ ನಂಗಡ ಭೂಮಿ ತಾಯಿ. ಪೆತ್ತವಂಗಟ್ಟಿ ಓರ್ ತೂಕ ಜಾಸ್ತಿನೇ. ಪೆತ್ತವ ನಂಗಕ್ಕೆ ಜನ್ಮ ತಾತೆಂಗೆ ಭೂಮಿ ತಾಯಿ ನಂಗಕ್ಕೆ ಬದುಕು ತಪ್ಪಂತ ಅವು. ಅನ್ನನಾಯ್ತು ಈ ಬೇಲು ವ್ಯವಸಾಯ ಕೃಷಿ ಅನ್ನುವಂಥದ್ದನ್ನ ನಂಗ ಪಂಡು ಪಂಡು ಕಾಲ ತುಂಜನೆ ಪಾಲನೆ ಮಾಡಿಂಡು ಬಂದ ನೋಡು. ಕಾಫಿ, ನಲ್ಲಮಳು, ಯಾಲಕ್ಕಿ ಇದೆಲ್ಲ ஒரு ನೂರು ನೂರೈಬದು ಕಾಲ ಬಯ್ಯ ಬಂದದ್ದು. ಆಚೆಗೆ ಬೇಲು ಕೃಷಿ ಅನ್ನುವಂಥದ್ದು ನೂರಾಯಿರ ಕಾಲ ತುಂಜನೆ ನಂಗಡ ಬಾಳು ಬದುಕಾಯ್ತು ಬಂದಂಥದ್ದು. ಆಚೆಗೆ ಬದಲಾನ ಕಾಲತ್ಲು ಇಂದು ಬೇಲು ಸಂಸ್ಕೃತಿ ಕಣ್ಮರೆ ಆಯನುಂಡು. ಇಂದತ್ರ ಕಾಲತ್ರ ಹೆಚ್ಚುಕೋ ಮಕ್ಕ ಮರಿಯಕ್ಕೆ ಬೇಲು ಎನ್ನ ನಿಪ್ಪ, ಬೇಲು ಪಣಿ ಎಂತದ್ದು, ಉಪ್ಪೋ ಕಳುಪೋ ಅಗೆ ಎಡ್ಪೋ ನಾಟಿ ಮಾಡೋ ಕೊಯ್ಪಣಿ ಒಕ್ಕಿಪಣಿ ಇದೆಲ್ಲ ಗೊತ್ತೇ ಇಲ್ಲ. ಅನನಾಯ್ತು ಬೇಲ್ಕ್ ಪೋಗತಿ ಮಕ್ಕಳೇ ಅದು ಕೆತ್ತೆ ಅಣ್ಣೆಂಡು ಬೈವಂಗಳೇ ಜಾಸ್ತಿ. ಇನ್ನ ನಿಪ್ಪಕ್ಕ ಬೇಲು ಸಂಸ್ಕೃತಿನ ನಂಗ ಮರ್ಪಕ್ಕಾಗ ನಂಗಡ ಮಕ್ಕಕ್ಕೂ ಈ ಕೃಷಿ ಪದ್ಧತಿಯ ಬಗ್ಗೆ ಚೆನ್ನಂಗಾಚೆಗೆ ஒரு ಅರಿವಿಕೆ ಕೊಡ್ಕೊಂಡು ವಾರಂಡಕ್ಕೊಮ್ಮೆ ಬೇಲಕ್ಕೆ ಇಳಿಂಜಿತ್ತು ಖುಷಿ ಪಡೋಂಡು ಬೇಲು ಅನ್ನುವಂಥದ್ದು ಕೆತ್ತೆ ಅಲ್ಲ, ನೆತ್ತಿಕಿಡೋ ಕುಂಕುಮತ್ರ ಚೆಕ್ಕೆ ಪವಿತ್ರ ಅನ್ನೋದು ಅನ್ನುವಂತನ ಅಣ್ಣಿ ಕೊಡ್ಕೊಂಡು ಅನ್ನೋ ಉದ್ದೇಶಕ್ಕೆ ಐರಿ ಮಕ್ಕಳ ಕೂಟ ಕೈಂಜ ಕಾಲ ತಂಜ ಬೇಲು ನಮ್ಮೆಕ್ ಮೊಳೆ ಇಟ್ಟಿತ್ತು. ಇದಂಗ ಐಮಡ ಒಕ್ಕಡ ಎಲ್ಲಾ ಸದಸ್ಯಗಳು ಬೆಂದುಗಳು ಪೂಡುತಾತು. ಕೈಂಜ ಕಾಲ ನಡೆದಂತಹ ಆ ಬೇಲು ನಮ್ಮೆರ ಚೋದ್ನ ಮರ್ಪಕ್ಕೆ ಅಪ್ಲೆ.
ಇಂದು ಬೇಲ್ ನಮ್ಮೆ ಅಂದ್ರೆ ஒரு ಕಾರ್ಬಾರ್ ಏಳಕ್ಕೆ ಸ್ಟಾರ್ಟ್ ಮಾಡಿತ್ತು ನಂಗೆ. ಮಾಡುವಂಥ ಕಾರ್ಬಾರ್ಲು ಆಟೋಟ ಸ್ಪರ್ಧೆ, ನಾನಾ ಥರದ ಕ್ರೀಡಾಕೂಟ ಎಲ್ಲ ಉಂಟು. ಆ ಕ್ರೀಡಾಕೂಟ ಅದು ಇದೆಲ್ಲ ಕೈಯಣಕ್ಕೆ ಏದು ನಾಲ್ಕು ஒரு ತೊಂದರೆ ತಾಪತ್ರ ತರ ತರತನಕ್ಕೆ ನಂಗಡ ಅಮ್ನೂರು ತಾಯಿ ಇಂಜಿತ್ತು, ಗುರುಕಾರಣ ಇಂಜಿತ್ತು, ಊರ ಪಾರ್ವತಿ ಪರಮೇಶ್ವರ ಇಂಜಿತ್ತು, ನಾಡರ ಇದು ಕಾವೇರಮ್ಮ ಇಂಜಿತ್ತು, ಎಲ್ಲರನ್ನ ಸಾಹಿತ್ಯ ಕಾರ್ಬಾರ್ ಮಾಡುವಂತ ಮಾಡಿತಾರನು. ಅನ್ನನೆ ಈ ಅಂಡಕ್ಕೆ ಇಚ್ಚಕ್ಕೆ ಚೆರುಗನೆ ಮಾಡುಚ್ಚಂಗು ಬಪ್ಪಗಾಲಕ್ಕೆ ಇದನ್ನ ಜೋರಾಯ್ತು ಮಾಡೋಂಡು ಎಲ್ಲಾರು ಕೂಡೊಂಡು ಎಲ್ಲಾ ಹಿರಿವಕ್ಕರ ಕೂಡೊಂಡು ಎಲ್ಲಾರು ಕೂಡಿತ್ತು ಬಲ್ಲೆ ನಮ್ಮ ಆಯ್ತು ಬಪ್ಪಕಾಲಕ್ಕೆ ಮಾಡೋಣ ಅನ್ನಿಟ್ಟು ಕೇಟಂಡು ನಾನು ಅಡ್ಡ ಬುದ್ಧಿಗೆ ಗೋಡಿ.
ಆ ಮಕ್ಕಕ್ಕೂ ಪೊಮ್ಮಕ್ಕಕ್ಕೂ ಚುಪ್ಪಿ ಮಕ್ಕಕ್ಕೂ ಪೆರಿಯಂಗಕ್ಕೂ ಬಾಳೆಕಾರಂಗಕ್ಕೂ ಬಾಳೆಕರ್ತಿಯಕ್ಕೂ ಎಲ್ಲರಿಗೂ ತರಾವರಿ ಪೈಪೋಟಿ ಇಂಜತ್ತು. ಎಲ್ಲರೂ ಕೆತ್ತೆ ಬೇಲ್ ಬುದ್ದಿತ್ತು, ಅದ್ದಿತ್ತು, ಓಡಿತ್ತು, ಕಳ್ಚಿತ್ತು, ತೆಳ್ಚಿತ್ತು, ಖುಷಿ ಪಟ್ಟದೆ ಪಟ್ಟದು. ಅದು ನಾವು ರಿವೈಂಡ್ ಮಾಡಿತ್ತು ಇಕ್ಕ ನೋಟನ. ಅಲ್ಲಿ ಕತನಕ್ಕೆ ಬೇಲ್ ಕಳಿಯತ್ತ ಮಕ್ಕಳು ಅಂದು ಬೇಲ್ ಕಳ್ಜಿತ್ತು, ಕೇರ್ ಬಲ್ಚಿತ್ತು, ಹ್ಯಾಂಡ್ ಬಾಲ್ ಕಳ್ಚಿತ್ತು, ಓಡ್ಚಿ ಪೈಪೋಟಿ ಮಾಡ್ಚಿ. ನಂಗಡ ಐಮಂಡ ಲವಕುಮಾರ್ ಜೀವಮಾನತ್ತು ಬೇಲ್ ಪೋಡು ರೋಡ್ಲೆ ಓಡ್ನ ಮನ್ಸಲ್ಲ ಅಂತ ಹಿಂಗ ಈ ಬೇಲಿನ ಮೇಲೆ ಅದೆನ್ನತ್ತ ಓಟು ನೋಟಿ. ಇಪ್ಪರ ಅಕ್ಕ ತಂಗಿಯಡ ಪೈಪೋಟಿ ನೋಟಿ. ಓರ್ ಸೈಡ್ಲಿ ಮಾನ್ಯ ಒಳಿ ಅಳ್ತಿತ್ತು ಗೋಲ್ರ ಸುರಿಮಳೆ ಇಟ್ಟಕ ಅಪರ ಅಕ್ಕ ಮಧುರ ನಾನೆನ್ನ ಕಮ್ಮಿ ಅಣ್ಣೆಂಡು ಗೋಲ್ ಇಟ್ಟದೆ ಇಟ್ಟದು. ಪದ್ನೆಟ್ಟು ವಯಸ್ಸರ ಮಕ್ಕ ಕುಟ್ಟಿ ನಂಗೆನ್ನ ಕಮ್ಮಿ ಅಣ್ಣುವನಕ್ಕೆ ಗೀತಾ ಕುಶ, ವೀಣಾ ಮೋಹನ್, ಶೋಭಾ ವಾಸು, ರೇಷ್ಮಾ ಅನಂತ್, ಪಾಲಿ ವಿಠಲ,
ಶೋಭಾ ರೂಪೇಶ್ ಕೂಡ್ನನಕ್ಕೆ
ಎಲ್ಲ ಲೇಡೀಸ್ ಓಡಿ ಓಡಿ ಗೋಲ್ ಇಟ್ಟದೆ ಇಟ್ಟದು. ಹಿಂಗೆಲ್ಲಡ ಕೂಡ ಸುಧಾ ಪೊನ್ನಪ್ಪ ಅಂತೂ ಗೋಡೆರನ್ನಕ್ಕೆ ನಿಂದಿತ್ತು ಗೋಲ್ ಮಾಡಿತ್ತು ಶಬಾಷ್ಗಿರಿ ಎಡ್ತಂತು. ಪದ್ನೆಟ್ಟು ವಯಸ್ಸರ ಮೂಡಿಯಡ ಕೂಡ ಮಂಗಳರಾಣಿರ ಕಳಿ ಜೀವನೋತ್ಸವ ಅಣ್ಣನಕ್ಕೆ ಇಂಜೆತ್ತು ನೋಟಿ.
ಇಂಗಡ ಕಳಿಕ್ ಅಂಪೇರ್ ಮಾಡಿತ್ತು ಪೀಪಿ ಊದಿ ಊದಿ ಐಮಂಡ ಅಶೋಕು ಸುಸ್ತೋ ಸುಸ್ತು.
ಆಂಡ ನಡುಲು ಬೆಪ್ಪುನಾಡು ಸುರಿರ ಪೊಣ್ಣುಕು ಸುರಿರ ಕೈಂಜ ಬೈಗಳ ಬೋರೆ.
ಪಟ್ಟೆ ಕೈಂಜ ಬಾಲ್ ಬಾ ಓಡು ಎಕ್ಕ ಪಡಿಪ ಗೇಮ್.
ಮುಲ್ಲೇರ ಮೋಹನಂತೂ ಕಳಿಪೊಕ್ಕ ಆಗತ ಪೋಚಿಂಗು ದೂರತ ಬೆಪ್ಪುನಾಡಂಜ ಬಂದಿತ್ತು ಕಳಿಕೂಟ್ನ ಚಾಯೋಡೆ ನಡ್ತಿತಾತು. ಇದೆಲ್ಲ ಕಾರ್ಬಾರ ನಡುಲು ಐಮಂಡ ಒಕ್ಕಡ ಪೆರಿಯಂಗ ಅನನೆ ಬೆಂದುಕಾಯ್ತು ಪೊರ್ಮೆಂಜ ಬಂದಿಂಜ ಪೆರಿಯಂಗಳು ಬೇಲು ನಮ್ಮೆಲ್ಲ ಕೂಡಿಯಾಡಿತ್ತು ಸಲಹೆ ಸೂಚನೆ ತಂತು ಕಾರ್ಬಾರ್ಕ್ ஒரு ತೂಕ ಅರ್ಥ ಬಾತು. ನಾಡಪೆದ ಅಣ್ಣಿತ್ಲೆ ಅಂದ ದಾರು ಬೇಜಾರು ಮಾಡಿಯೋತಿ. ಇನ್ನನೆ ಕೈಂಜ ಕಾಲ ನಡೆದಂಥ ಈ ನಮ್ಮೆರ ಬಗ್ಗೆ ಹೆಚ್ಚು ಕಣ್ಣು ಚಿಂಗೋ ತೀರುಲ್ಲ. ಇಕ ಪುನಃ ಅನ್ನನೇ ಬೇಲ್ ನಮ್ಮೆ ಮಾಡೋ ಸಮಯ ಬಂತು. ಕೈಂಜ ಕಾಲ ಕಿಟ್ಟಿ ಜಾಸ್ತಿ ವ್ಯವಸ್ಥಿತವಾಯಿತು. ಗೌಜಿಲು ಈ ಕಾಲ ಬೇಲ್ ನಮ್ಮೆ ಮಾಡೋಣ. ಇದೇ ಆಗಸ್ಟ್ ತಿಂಗತ್ತು ಈ ನಮ್ಮೆ ಮರಗೋಡು ಐಮಂಡ ರೂಪೇಶ್ ಕುಮಾರ ಎಂಗಡ ಬೇಲು ನಡಪ. ಬೇಲು ನಮ್ಮೆ ನಡಪೋ ದಿನತ್ನ ಆಪಚ್ಚಕ್ಕೆ ಬೆರಿಯ ಅರಿಕೆ ಮಾಡುವ. ಬೇಲು ನಮ್ಮೆರ ಕೂಡ ನಲ್ಲ ತೀನಿ ನಮ್ಮೆಯೂ ಇಪ್ಪ. ಈ ಕಾಲನೂ ಎಲ್ಲರೂ ತನು ಮನ ಧನ ಸಹಾಯ ಮಾಡಿತ್ತು ಈ ನಮ್ಮೆಕ್ ಕೀರ್ತಿ ಅರ್ಥ ಬರೋಣ ಒಂದು ಐರಿ ಮಕ್ಕಳ ಕೂಟ ಕಟವ. ಎಲ್ಲರೂ ಬೇಲ್ಕಾಗನ ಕಳಿಕನ ಸಂಸ್ಕೃತಿ ಅರಿಯನ ನಲ್ಲಮೆ.